ಕೇವಲ ಒಂದು ವರ್ಷದಲ್ಲಿ ಒಂದೂರ ಇಪ್ಪತ್ತು ಕೋಟಿಗೂ ಅಧಿಕ ಹೆಚ್ಚು ಡಿಪಾಸಿಟನ್ನು ನಾವು ಗಳಿಸಿದ್ವಿ ಕೇವಲ ಒಂದೇ ವರ್ಷದಲ್ಲಿ. ಇವತ್ತಿಗೆ ಹೆಚ್ಚು ಕಡಿಮೆ ಎಲ್ಲ ನಮ್ಮ ಡಿಪಾಸಿಟ್ ಸೇರಿ ನಾಲ್ಕುನೂರ ಐವತ್ತು ಕೋಟಿಗೂ ಅಧಿಕ ಡಿಪಾಸಿಟನ್ನು ಹೊಂದಿದ್ದೀವಿ. ಸುಮಾರು ಹದಿನೈದು ಬ್ರಾಂಚ್ಗಳನ್ನು ಹೊಂದಿದ್ದೀವಿ. ತಮ್ಮ ಸೇವೆಗೆ ಯಾವತ್ತಿಗೂ ಕೂಡ ಬಸವನ ಬಾಗೇವಾಡಿಯಲ್ಲಿ ನಾವು ಸಿದ್ಧವಾಗಿದ್ದೀವಿ. ಬಸವನ ಬಾಗೇವಾಡಿ ಕೇವಲ ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ಹಳ್ಳಿಗಳನ್ನು ಕೂಡ ಒಳಗೊಂಡು ನಾವು ಕಾರ್ಯವನ್ನು ನಿರ್ವಹಿಸ್ತೀವಿ ಅಂತಕ್ಕಂಥ ಮಾತನ್ನು ತಿಳಿಸ್ತಾ, ಯಾವತ್ತಿಗೂ ಕೂಡ ನಮ್ಮ ಸಿಬ್ಬಂದಿಯವರು ನಿಮ್ಮ ಸೇವೆಗೆ ಸಿದ್ಧರಿರ್ತಾರೆ. ಯಾವುದೇ ರೀತಿಯಲ್ಲಾದ್ರೂ ಕೂಡ ಅವ್ರನ್ನ ಸಂಪರ್ಕಿಸ್ರಿ ಆ ರೀತಿಯನ್ನು ಹೇಳ್ತಾ, ಮತ್ತು ಸಲಹಾ ಸಮಿತಿಯವರ ಮಾರ್ಗದರ್ಶನ ಭಾಳಷ್ಟು ಹೆಚ್ಚಿನ ರೀತಿಯಲ್ಲಿ ನಮ್ಗೆ ಯಾವತ್ತೂ ಕೂಡ ಇರಲಿ. ತಮ್ಮ ಮೇಲೇನೆ ಹೆಚ್ಚಿನ ಜವಾಬ್ದಾರಿ ಇರ್ತೈತಿ. ಸಾಹೇಬ್ರ ಆಶೀರ್ವಾದ ಅಂತೂ ಐತಿ, ಕದ್ರೆ ಸಾಹೇಬ್ ಸಲಹಾ ಸಮಿತಿಯವರು ಹೆಚ್ಚಿನ ರೀತಿಯಲ್ಲಿ ನೀವು ಕಾಳಜಿ ಮಾಡಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತವನ್ನು.
ಈ ಬ್ಯಾಂಕು ಇಡೀ ರಾಜ್ಯದಲ್ಲಿ ಒಂದು ಮಾದರಿಯ ಬ್ಯಾಂಕಾಗಿ ಹೊರಹೊಮ್ಮುತ್ತಾ ಇದೆ. ಮುಂದೊಂದು ಶೆಡ್ಯೂಲ್ ಬ್ಯಾಂಕ್ ಕೂಡ ಆಗಲಿ ಅಂತೇಳಿ ನಾನು ಹಾರೈಸ್ತೀನಿ. ಅಂಥ ಶಕ್ತಿ ಭಗವಂತನ ಈ ಬ್ಯಾಂಕಿಗೆ ಕೊಡಲಿ ಅಂತೇಳಿ ಹಾರೈಸಿ, ಇವತ್ತು ನನ್ನೂ ಕರೆದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಾಲ್ಕು ಮಾತು ಹೇಳ್ತಕ್ಕಂಥ ಅವಕಾಶ ಮಾಡಿಕೊಟ್ಟು ತಮಗೆಲ್ಲರಿಗೂ ವಂದಿಸಿ ನಾನು ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಯಾಕೆಂದರೆ ಬಸವನ ಬಾಗೇವಾಡಿಯಲ್ಲಿ ಇನ್ನೊಂದು ಅರ್ಬನ್ ಬ್ಯಾಂಕು ತನ್ನ ಶಾಖೆ ತೆಗೀತದಂತಂದರೆ ಅದಕ್ಕೇನಪ್ಪ ಅಂತಂದರೆ ಸಂಕೇತ ಅಂದರೆ ಬಸವನ ಬಾಗೇವಾಡಿ ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಬಸವಣ್ಣನ ಜನ್ಮಭೂಮಿ ಇದು. ಇಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಒಳ್ಳೆಯ ಆಶೀರ್ವಾದ ಮಾಡ್ತಕ್ಕಂಥ ಊರು ಯಾವುದಾದ್ರೂ ಇದ್ದರೆ ಅದು ಬಸವನ ಬಾಗೇವಾಡಿ ಅಂತ ನಾನು ಭಾವಿಸ್ತೇನೆ. ಅಂಥ ಬಾಗೇವಾಡಿಯಲ್ಲಿ ಜಮಖಂಡಿ ಅರ್ಬನ್ ಬ್ಯಾಂಕ್ ಪ್ರತಿಷ್ಠಿತ ಅರ್ಬನ್ ಬ್ಯಾಂಕ್ ಬ್ಯಾಂಕ್.